ನಮಸ್ಕಾರ ಸ್ನೇಹಿತರೆ, ನಾನು ಇಂದಿನ ವಿಡಿಯೋದಲ್ಲಿ ಗೊಬ್ಬರದ ಗಿಡ ಅಂದರೆ ಗ್ಲಿರಿಸಿಡಿಯಾ ಈ ಗಿಡದ ಬಗ್ಗೆ ಒಂದು ಚಿಕ್ಕ ತುಣುಕನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಈ ಗೊಬ್ಬರದ ಗಿಡಗಳಿಗೆ ತುಂಬಾ ಬೇಡಿಕೆ ಇದ್ದಿದ್ರಿಂದ ಕಳೆದ ವರ್ಷದಿಂದ ನಾವು ಶುರು ಮಾಡಿದ್ದೀವಿ. ನಮ್ಮ ನರ್ಸರಿಯ ಸುತ್ತಲಿನ ಅಂದರೆ ದಾವಣಗೆರೆಯ ಸುತ್ತಮುತ್ತಲಿನ ಭಾಗದ ಆಸಕ್ತಿದಾಯಕ ರೈತರಿಗೆ ಈ ಗೊಬ್ಬರದ ಗಿಡಗಳನ್ನು ಪೂರೈಕೆ ಮಾಡುತ್ತಾ ಬಂದಿದ್ದೀವಿ. ಗೊಬ್ಬರದ ಗಿಡ ಅಂದರೆ ಇದು ಹೆಸರೇ ಹೇಳುವಂತೆ ಇದರಲ್ಲಿ ಹೆಚ್ಚಿನ ಮಟ್ಟದ ಸಾರಜನಕ, ಪ್ರೋಟೀನ್ ಅಂಶವಿದ್ದು ಈ ಗಿಡಗಳನ್ನು ನಾವು ಅಡಿಕೆ ಗಿಡಗಳ ಮಧ್ಯದಲ್ಲಿ ಒಂದೊಂದು ಹಾಕೋದ್ರಿಂದ ತುಂಬ ಪೋಷಕಾಂಶ ಸಿಗುತ್ತೆ, ಹಾಗೆ ಬೆಳೆಯ ಇಳುವರಿ ಕೂಡ ಹೆಚ್ಚಾಗುತ್ತದೆ. ಈ ಗಿಡಗಳನ್ನು ಇಂದಿನ ಸಹಜ ಕೃಷಿ ಅಂದರೆ ನಾವೇನು ಹೇಳ್ತೀವಿ, ಸಾವಯವ ಕೃಷಿ ಅಥವಾ ಉಳುಮೆ ರಹಿತ ಕೃಷಿ ಅಂತೀವಲ್ಲ, ಇದರಲ್ಲಿ ಸುತ್ತಲೇ ಬೇಲಿ ರೂಪದಲ್ಲಿ ಕೂಡ ಅಂದರೆ ಜೀವಂತ ಬೇಲಿ ಅಂತ ನಾವು ಹೇಳ್ತಾರೆ. ಈ ಬೇಲಿಯ ಉದ್ದೇಶಕ್ಕೂ ಕೂಡ ಈ ಗಿಡಗಳನ್ನು ಬಳಸ್ತಾ ಇದ್ದಾರೆ. ನಾವು ಉತ್ತಮ ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡಿ ಇದಕ್ಕೆ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಕೋಕೋಪಿಟ್ ಮಿಶ್ರಿತ ಮಣ್ಣಿನೊಂದಿಗೆ ಟ್ರೇಗಳಲ್ಲಿ ಮತ್ತು ಪ್ಯಾಕೆಟ್ಗಳಲ್ಲಿ ಈ ಬೀಜಗಳನ್ನು ಹಾಕಿ ಇದರಿಂದ ಸಸಿಗಳನ್ನು ಬೆಳೆಸಿ ಅನಂತರ ರೈತರಿಗೆ ಪೂರೈಕೆ ಮಾಡ್ತಾ ಇದ್ದೇವೆ. ಪ್ರಿಯ ರೈತ ಬಾಂಧವರೇ, ನಿಮಗೂ ಗೊಬ್ಬರದ ಗಿಡಗಳು ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.